So ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾನು ಹಿಂದೆ ಹಾಕಿರೋ ವಿಡಿಯೋದಲ್ಲಿ ವ್ಯೂಸ್ ಇಲ್ಲಾದರೂ ಕಮೆಂಟ್ ಹಾಕಿದರು, ಬೇಸಿಕ್ಕಿಂದ ಹೇಳ್ಕೊಡಿ ಅಣ್ಣ ಅಂತ. ಸೊ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವು ಮೊಬೈಲ್ದಾಗ ಮಾಡ್ಬೇಕು ಅಂದ್ಕೊಂಡಿದ್ರೆ F L Studio ಮೊಬೈಲ್ನ ಡೌನ್ ಮಾಡ್ಕೊಳ್ಳಿ. ಹಾಂ, ಮತ್ತೊಂದು ಪಿ ಸಿ ಹಾಗೂ ಲ್ಯಾಪ್ಟಾಪ್ನ ಯೂಸ್ ಮಾಡೋರು D J Mallikarjun D M ಇವರು ಕೂಡ ಒಂದು ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಸ್ಟಾರ್ಟ್ ಮಾಡಿ ಎರಡು ವೀಡಿಯೋಗಳನ್ನ ಹಾಕಿದ್ದಾರೆ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. F L ಸ್ಟುಡಿಯೋನ ಓಪನ್ ಮಾಡ್ಕೊಂಡ ತಕ್ಷಣ ಈ ಥರ ಇಂಟರ್ಫೇಸ್ ಕಾಣುತ್ತೆ. ಟಾಪಲ್ಲಿ ಒಂದು ಆಪ್ಷನ್ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಎಮ್ ಟಿ ಅಂತ ಕ್ಲಿಕ್ ಮಾಡಿಕೊಂಡು ಓಕೆ ಅಂತ ಕೊಡಬೇಕು. ಸೊ ನಿಮಗೆ ಎಮ್ ಟಿ ಆದ ಹೊಸ ಪ್ರಾಜೆಕ್ಟ್ ಓಪನ್ ಆಗುತ್ತೆ. ಒಂದು ವೇಳೆ ಓಪನ್ ಆಗಲಿಲ್ಲ ಅಂದರೆ ಇಲ್ಲಿ ನ್ಯೂ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಎಮ್ ಟಿ ಅಂತ ಚೂಸ್ ಮಾಡಬೇಕು. ಸೆಂಟರಲ್ಲಿ ಪ್ಲಸ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಆಡಿಯೋ ಕ್ಲಿಪ್ಪನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ನಿಮಗೆ ಎಷ್ಟು ಬೇಕಷ್ಟು ಆಡಿಯೋ ಕ್ಲಿಪ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡು, ಸೊ ಇಲ್ಲಿ ನನಗೆ ಬೇಕಾಗಿರೋ ಸಾಂಗ್ನ ಚೂಸ್ ಮಾಡಿಕೊಂಡು ಅದ್ರ ತಕ್ಕಂಗೆ ಬಿ ಪಿ ಎಮ್ನ ಇಡ್ತಾಯಿದ್ದೀನಿ.
ಪ್ರೀತಿ ಪ್ರೇಮ ಬೇಕೇನ ನಿನಗ?
ನಾನು ಈ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಸಾಂಗ್ ಡಿ ಜೆ ಮಾಡಬೇಕು ಆ ಸಾಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಪ್ರೀತಿ ಪ್ರೇಮ ಬೇಕೇನ ನಿನಗ? ಟೈಮ್ ಪಾಸ ಮಾಡ.
ಸೊ ಬಿ ಪಿ ಎಮ್ ಪಕ್ಕದಲ್ಲಿ ಇದನ್ನು ಇರುತ್ತೆ, ಆನ್ ಮಾಡ್ಕೊಳ್ಬೋದು. ಸೊ ನಾನೀಗ ಫಸ್ಟು ಇದಕ್ಕೆ ಕಿಕ್ಕನ್ನು ಆ್ಯಡ್ ಮಾಡ್ಕೊಳ್ಳೋಣ. ಮಾಡೋಕ್ಕಿಂತ ಮುಂಚೆ ಸಾಂಗ್ನ ಆಫ್ ಮಾಡಿಕೊಂಡು ಕಿಕ್ ಹಾಕಬೇಕಿರೋ ಟ್ರ್ಯಾಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಿಕ್ಕನ್ನು ಆ್ಯಡ್ ಮಾಡ್ಕೊಡ್ತಾ ಇದ್ದೀನಿ. ಸೊ ಕಿಕ್ನ ಸರಿಯಾಗಿ ಬಾರ್ನಲ್ಲಿ ಇಟ್ಕೊಂಡು ಇದನ್ನು ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ನಲ್ಲಿ ಇಡ್ತೀನಿ. ಸೊ ಇದನ್ನು ಕಾಪಿ ಮಾಡ್ಕೊಂಡ ತಕ್ಷಣ ಇಲ್ಲಿ ಕಾಪಿ ಮಾಡಿ, ಇವೆರಡನ್ನೂ ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಬಾರ್ ಒಳಗೆ ಇಡಬೇಕಾಗತ್ತೆ. ಸೊ ಎಷ್ಟು ಇಟ್ಟಿರ್ತೀರ ಅಷ್ಟು ಕಾಪಿ ಮಾಡಿಕೊಂಡು ಕಾಪಿ ಮಾಡ್ತಾ ಇಲ್ಲಿ ಪಕ್ಕದಲ್ಲಿ ಇಟ್ಕೊಂಡು ಹೋಗ್ತಾ ಇರಬೇಕು. ಸೊ ಹಾಕ್ತಾ ಹೋಗೋಣ. ಕಿಕ್ ಜೊತೆಗೆ ಕ್ಲ್ಯಾಪನ್ನು ಹಾಕಬೇಕಾಗತ್ತೆ, ಯಾಕೆಂದರೆ ಕಿಕ್ಕು ಮತ್ತು ಕ್ಲ್ಯಾಪು ಕೂಡಿ ಚೆನ್ನಾಗಿ ಕೇಳಿಸುತ್ತೆ. ಸೊ ಕ್ಲ್ಯಾಪ್ನ ಸೊ ಈ ಕ್ಲ್ಯಾಪ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಿಕ್ನ ಹೇಗೆ ಕಾಪಿ ಮಾಡ್ಕೊಂಡು ಹಾಕ್ತಾಯಿದ್ರು ಹಾಗೆ ಇದನ್ನು ಕೂಡ ಕಾಪಿ ಮಾಡ್ತಾ ಕಿಕ್ ಜೊತೆಗೆ ಹಾಕಬೇಕಾಗತ್ತೆ. ಸೊ ಹಾಗೆ ಕಾಪಿ ಮಾಡ್ತಾ ಮಾಡ್ತಾ ಮುಂದಕ್ಕೆ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಸೊ ಹಾಕಿದ ತಕ್ಷಣ ಇದರ ವಾಲ್ಯೂಮ್ನ ಕಮ್ಮಿ ಮಾಡ್ಕೊಳ್ಳೋಣ. ಕಿಕ್ಕಿಗಿಂತ ಇದು ಅರ್ಧ ಒಂದು ಟ್ವೆಂಟಿ ಫೈವ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಇರಬೇಕಾಗುತ್ತೆ. ನಿಮಗೆ ಚೆನ್ನಾಗಿ ಕೇಳಿಸ್ತಾ ಇದ್ದರೆ ಇನ್ನೊಂದು ಸ್ವಲ್ಪ ನಿಮಗೆ ಆ ಕಡೆ ಈ ಕಡೆ ಸರ್ಸ್ಕೊಳ್ಳಿ.
ಮತ್ತು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಡಿಯೋ ಕ್ಲಿಪ್ನ ಕ್ಲಿಕ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಸ್ನೇರ್ ಇರುತ್ತೆ ಲೋಪು, ಅದನ್ನು ಹಾಕೊಳ್ತಾ ಇದ್ದೀನಿ. ಸೊ ನನಗೆ ಮತ್ತೊಂದು ಸಿಕ್ಕಿದೆ ಕಿಕ್ ಜೊತೆ ಆ್ಯಡ್ ಮಾಡ್ಕೊಳ್ಳೋಕ್ಕೆ. ಇದನ್ನು ಕಿಕ್ ಜೊತೆ ಹಾಕೊಳ್ತೀನಿ, ಚೆನ್ನಾಗಿ ಕೇಳಿಸುತ್ತೆ. ಸೊ ಎಲ್ಲ ಸೇರಿ ಈ ಥರ ರೆಡಿಯಾಗಿದೆ ಈಗ. ಸೊ ಇದೀಗ ಹೇಳಿದಾಗೆ ಸ್ನೇರ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಸ್ನೇರು ಒಂದು ಲೋಪ್ ಐತೆ, ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಅದನ್ನು ಸೊ ಕೊನೆಗೂ ಸಿಕ್ತು, ಇದನ್ನು ಹಾಕ್ತಾಯಿದ್ದೀನಿ. ಬೇಸ್ಲೈನ್ ತಕ್ಕಂತೆ ಇರುತ್ತೆ ಅದು ಸ್ನೇರು. ನಾನೇ ಇದನ್ನು ಲೋಪ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದು ಈ ಥರ ಕೇಳಿಸುತ್ತೆ. ಇಷ್ಟು ಬೀಟ್ನ ರೆಡಿ ಮಾಡ್ಕೊಂಡ ತಕ್ಷಣ ಈಗ ಬೇಸ್ಲೈನ್ನ ಆ್ಯಡ್ ಮಾಡ್ಕೊಳ್ಳೋಣ. ಬೇಸ್ಲೈನ್ಗೆ ಇಲ್ಲಿ ಡ್ಯೂ ಸ್ಯಾಂಪಲ್ ಅಂತ ಐತಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಮಗೆ ಬೇಕಾಗಿರೋ ಬೇಸ್ಲೈನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇಲ್ಲಿ ಕೀ ರೋಲ್ ಹತ್ರ ಬಂದು ನಾನು ಈ ಥರ ಇಡ್ತಾಯಿದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಇಟ್ಕೊಳ್ಳಿ, ಏಕೆಂದರೆ ನಾನು ನನಗೆ ಈಗ ಬೇಕಾಗಿರೋದೇ ನಾನು ಹೀಗೆ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಆದ ತಕ್ಷಣ ಇದು ಮುಂದೆ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿಕೊಂಡು ಜಗ್ಗಿ ಹಿಂದಕ್ಕೆ ತರೋಣ. ತಂದು ಇಲ್ಲಿಟ್ಟು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸ್ನೇರ್ ಸೌಂಡ್ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ಓಕೆ, ಹಾಂ, ಬೇಸ್ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕ್ಲೋನ್ ಚಾನಲ್ ಅಂತ ಇರುತ್ತೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಕೊಂಡು ಡಬಲ್ ಆಗುತ್ತೆ. ಡಬಲ್ ಮಾಡ್ಕೊಂಡ ತಕ್ಷಣ ನಾವು ಬೇರೆ ಸ್ಯಾಂಪ ಬೇಸ್ಲೈನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಇನ್ನೊಂದು ಬೇಸ್ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕೆಲವೊಂದು ಸರ್ತಿ ಎರಡು ಬೇಸ್ಲೈನು ಮ್ಯಾಚ್ ಆಗಲ್ಲ, ಕೀ ಫ್ರೇಮ್ ಪ್ರಕಾರ ಇಟ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಸಿ ಸಿ ಅಲ್ಲಿ ಇಟ್ಕೊಳ್ತಾ ಇದ್ದೀನಿ, ತ್ರೀಯಲ್ಲಿ.
ಸೊ ಇಟ್ಟಾದಮೇಲೆ ಚೆಕ್ ಮಾಡ್ಕೊಳ್ಳೋಣ, ಇದ್ರ ಸೌಂಡ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ಓಕೆ, ಅಷ್ಟಾದರೂ ಇದು ಮ್ಯಾಚ್ ಆಗಿಲ್ಲ, ಚೇಂಜ್ ಮಾಡೋಣ ಏನಾದರೂ. ಇದು ಫೇವ್ರೆಟ್ ಬೇಸ್ಲೈನು, ಎಲ್ಲರೂ ಕೂಡ ಇದನ್ನೇ ಹಾಕೊಳ್ಳೋದು. ಇದನ್ನು ಸರಿಯಾಗಿ ಮಾಡ್ಕೊಳ್ತೀನಿ ಒಂದು ನಿಮಿಷ. ಸೊ ಇಷ್ಟು ಸಾಕು. ಇದಕ್ಕೆ ನಾವು ಹ್ಯಾಟ್ನ ಹಾಕೊಳ್ಳೋಣ. ಇಲ್ಲಿ ಹ್ಯಾಟ್ ಅಂತ ಇರುತ್ತೆ. ಸೊ ಇದರಲ್ಲಿ ಯಾವ್ದು ಬೇಕೋ ನಿಮಗೆ ಚೂಸ್ ಮಾಡಿಕೊಂಡು ಈ ಥರ ಚೆಕ್ ಮಾಡಿಕೊಂಡು ನಮ್ಗೆ ಯಾವ್ದು ಬೇಕು ಅದನ್ನು ಹಾಕೋತಿದ್ದೀನಿ. ಇದು ಇದು ಬೇಡ, ಇದು ಹ್ಞೂ ಓಕೆ, ಇದು ಇರಲಿ. ಸೊ ಈ ಥರ ನಾನು ಇಡೋ ಪ್ರಕಾರ ನೀವು ಇಡಿ. ಈ ಥರ ಕೆಳಗಡೆ ಎಲ್ಲಿ ಬೇಕು ಅಲ್ಲಿ, ಇಲ್ಲಿ ಇಲ್ಲೊಂದು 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 ಇಲ್ಲೊಂದು. ಓಕೆ, ಸೊ ಇಟ್ಕೊಂಡ ತಕ್ಷಣ ಇದು ಮುಂದೆ ಇರುತ್ತೆ. ಇದನ್ನು ಎಳ್ಕೊಂಡು ಹಿಂದೆ ತರೋಣ, ತಂದು ಪ್ಲೇ ಮಾಡಿ ನೋಡೋಣ ಹೇಗಿದೆ. ಸೊ ಮೇಲೆ ಇರೋ ವೋಕಲ್ಗೆ ನಾನು ಎಫೆಕ್ಟ್ನ ಹಾಕೊಳ್ತಾನೆ, ರಿವರ್ಬು, ಮತ್ತೊಂದು ಬರ್ಮಾ ಇ ಕ್ಯೂನ ಹಾಕೊಳ್ತಾ ಇದ್ದೇನೆ. ಇಲ್ಲಿ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಕೊಟ್ಟಿರ್ತಾರೆ ಆಪ್ಷನ್ನು, ಅಲ್ಲಿ ಮತ್ತು ನನಗೆ ಬೇಕಾಗಿರೋ ಸೆಟ್ಟಿಂಗ್ನ ಇಟ್ಕೊಳ್ತಾ ಇದ್ದೇನೆ.
ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಬೇಕೇನ ನಿನಗ, ಟೈಮ್ ಪಾಸ ಮಾಡಕ ಗೆಳತಿ. ಪ್ರೀತಿ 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 ಪ್ರೇಮ ಬೇಕೆ, ಪ್ರೀತಿ ಪ್ರೇಮ.
ಬೇಕೇನ ನಿನಗ, ಟೈಮ್ ಪಾಸ ಮಾಡಕ ಗೆಳತಿ.
ಸೊ ಈ ಥರ ಬೀಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕಾಪಿ ಮಾಡಿಕೊಂಡು ಈ ಕಡೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಮತ್ತೆ ಇಲ್ಲಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ,
ನಿನಗ ಟೈಮ್ ಪಾಸ ಮಾಡಕ ಗೆಳತಿ. ಪ್ರೀತಿ ಪ್ರೇಮ ಬೇಕೇನ ನಿನಗ, ಟೈಮ್ ಪಾಸ ಮಾಡಕ ಗೆಳತಿ. ಮುತ್ತ ಕೊಟ್ಟ ನುಡಿದಾಣಿ ಇಟ್ಟ ಬೆಳೆಸಿದಿ ಪ್ರೀತಿ ಬುದ್ಧಿ.
ಸೊ ನೋಡಿದ್ರಲ್ಲ, ಈ ಥರ ನಾನು ಸಾಂಗ್ನ ಸೆಟ್ ಮಾಡ್ಕೊಂಡಿದ್ದೀನಿ. ನೀವು ಇದೇ ಥರ ಸೆಟ್ ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ದರೂ ಕಮೆಂಟಲ್ಲಿ ಹಾಕಿ, ನೋಡ್ತೀನಿ. ಮತ್ತು ಮುಂದೆ ಯಾ ಹೇಗೆ ಬೇಕು ಅನ್ನೋದು ಕಮೆಂಟಲ್ಲಿ ಹಾಕಿರಿ, ಅದೇ ಥರ ವೀಡಿಯೋ ಮಾಡೋಣ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ ಎಲ್ಲರಿಗೂ. Okay, thank you.